ಈಗ ಮುಂದಿನ ಚಟುವಟಿಕೆ ಹೋಗೋಣ. ವಿಷಯ ಚರ್ಚೆ. ಈ ವಾರದ ವಿಷಯ ಚರ್ಚೆ ಏನೈತಪ್ಪ ಅಂದ್ರ ರುಚಿಗಳ ಬಗ್ಗೆ.
ರುಚಿಗಳ ಬಗ್ಗೆ.
ಎದ್ರ ಬಗ್ಗೆ?
ರುಚಿಗಳ ಬಗ್ಗೆ.
ರುಚಿಗಳ ಬಗ್ಗೆ ಐತಲ್ಲ ನಾವೇ. ಎದ್ರ ಬಗ್ಗೆ ಐತಿ ಈಗ?
ರುಚಿಗಳ ಬಗ್ಗೆ.
ರುಚಿ ಬಗ್ಗೆ ಬಗ್ಗೆ ಐತಲ್ಲ. ನಾನು ಕೇಳ್ತೀನಿ ಈಗ ಹೇಳ್ರಿ. ಇವತ್ತು ಏನೇನ್ ಊಟ ಮಾಡಿ ಬಂದಿರಿ? ರುಚಿ ಇತ್ತ ಇಲ್ಲ? ರುಚಿ ಅಂದ್ರೆ ಏನು? ನೀವು ತಿಂದಂತ ತಿಂಡಿ ಊಟ ರುಚಿ ಇತ್ತ? ಏನೇನ್ ಊಟ ಮಾಡಿ ಬಂದಿರಿ ಹಾಗಾರ?
ಅನ್ನ ಸಾರು.
ಅನ್ನ ಸಾರು ಮಾಡಿದ. ಹೆಂಗಿತ್ತವ?
ಟೀಚರಿ ಚಲೋ ಇತ್ತು.
ಹೆಂಗಿತ್ತು? ಹುಳಿ ಇತ್ತ, ಉಪ್ಪಿತ್ತ, ಖಾರ ಇತ್ತ? ಹೆಂಗಿತ್ತು? ಹುಳಿ ಇತ್ತ?
ಟೀಚರಿ.
ಅವಲಕ್ಕಿ ತಿಂದ್ ಬಂದಿಯಾ? ಹೆಂಗಿತ್ತಪ್ಪ ರುಚಿ? ಸೂಪರ್ ಇತ್ತಾ? ಹ್ಮ್ ಹ್ಮ್
ಇಡ್ಲಿ ತಿನ್ನೋಣ.
ಇಡ್ಲಿ ತಿಂದ್ ಬಂದಿಯಾ? ಹಾಗಾದ್ರೆ ರುಚಿ ಇತ್ತ ಇಲ್ಲ ಅದು ಇಡ್ಲಿ ಸಾಂಬಾರು?
ಇತ್ತ.
ರುಚಿ ಇತ್ತ ಸಾಂಬಾರು?
ಟೀಚರ್.
ಹುಳಿ ಇತ್ತ, ಉಪ್ಪಿತ್ತ, ಖಾರ ಇತ್ತ?
ಖಾರ.
ಖಾರ ಇತ್ತಲ್ಲ, ಚಟ್ನಿ ಖಾರ ಇತ್ತು. ಏನಮ್ಮ ದೋಸೆ ಮಾಡಿರ್ಯಾ?
ನಾವು ದೋಸೆ ಮಾಡಿ.
ಹಾ, ರುಚಿ ಇತ್ತ ದೋಸೆ? ರುಚಿ ಇತ್ತಾ? ಹೆಂಗಿತ್ತು ರುಚಿ ಅಂದ್ರ? ಹ? ಖಾರ ಇತ್ತ? ಚಟ್ನಿ ಮಾಡಿದ್ರ ಅದು ಖಾರ ಇತ್ತಾ? ಹೌದಾ? ಗೊತ್ತಾ? ಹುಳಿ, ಉಪ್ಪು, ಖಾರ, ರುಚಿ ಹೆಂಗ್ ನೋಡ್ತೀರಿ ನೀವು ರುಚಿನ? ಹಾ, ಹೆಂಗ್ ನೋಡ್ತೀರಿ? ನಾಲ್ಗೆಯಿಂದ ರುಚಿ ನೋಡ್ತೀರಲ್ಲ, ನಾಲ್ಗೆಯಾಗ ಇಟ್ಕೊಂಡ್ರೆ ರುಚಿ ಗೊತ್ತಾಗುತ್ತಲ್ಲ. ಸರಿ.